Hi guys, good morning, welcome back my YouTube channel. ನೋಡಿ, ಕುಂಬಳಕಾಯಿ ಕಿತ್ಕೊಳ್ಳೋಣ ಪಲ್ಯ ಮಾಡಲಿಕ್ಕೆ ಅಂತಂದ್ಬಿಟ್ಟು ಗಾರ್ಡನಿಗೆ ಬಂದೆ. ಆವಾಗ ಒಂದು ದಪ್ಪ ಕುಂಬಳಕಾಯಿ ಬಿಟ್ಟಿತ್ತು, ಸುಮಾರು ಬಿಡ್ತು. ನೋಡಿ, ಇದು ಫೈನಲ್ ಕುಂಬಳಕಾಯಿ ಇದು. ನೀವೆಲ್ಲ ಗೈಸ್ ನೋಡ್ಬೋದು ಎಷ್ಟು ದಪ್ಪ ಇದೆ ಅಂತ. ಅತಿ ದೊಡ್ಡದು ಅಲ್ಲ, ಅತಿ ಚಿಕ್ಕದು ಅಲ್ಲ. ಗಿಡ ಕೂಡ ಒಣಗೋಗಿದೆ, ಅದಕ್ಕೋಸ್ಕರ ಈ ಗಿಡ ತೆಗಿಬೇಕು. ಅದಕ್ಕೆ ಕುಂಬಳಕಾಯಿ ಕಿತ್ಬಿಡ್ತಾ ಇದ್ದೀನಿ. ಯಾಕಂತಂದರೆ ಈ ಗಿಡ ಎಲ್ಲ ಒಣಗೋಗಿ ನೋಡಿ ಇಲ್ಲಿ ಬ್ಲಾಕ್ ಫಂಗಸ್ಸು ಮತ್ತು ವೈಟ್ ಫಂಗಸ್ ಕೂಡ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಈ ಗಿಡ ಕಿತ್ತಾಕ್ಬಿಡ್ತಾ ಇದ್ದೀನಿ. ಈಗ ಸಮ್ಮರ್ ಬಂತಲ್ವ, ಅದಕ್ಕೆ ಪಾಪ ಅದು ಎಷ್ಟು ಬಿಡುತ್ತೆ, ಸ್ವಲ್ಪ ಬಿಡ್ತು. ಮತ್ತು ಇವಾಗ ಇನ್ನೂ ಬಿಡು ಅಂದರೆ ಬಿಡುತ್ತಾ, ಅದು ಒಣಗೋಗಿದೆ ಅದ್ರ ಗಿಡ ಎಲ್ಲ. ಹಾಗೆ ನೋಡ್ಬೋದು ನಮ್ಮ ಗಾರ್ಡನಲ್ಲಿ ಎಲ್ಲ ಹೂಗಳು ಕೂಡ ಅರಳಿದೆ. ಇವಾಗೆಲ್ಲ ಒಂದು ಲೈನ್ ಬಿಡಿಸ್ಕೋಬೇಕು. ಪಾಟಲ್ಲೂ ಕೂಡ ನೀವು ನೋಡ್ಬೋದು ಗೈಸ್, ಎಲ್ಲ ಗಿಡಗಳು ಹೆಂಗಿವೆ ಅಂತ. ಚೆನ್ನಾಗಿ ಹಸ್ರಾಗಿ ಕೂಡ ಇದೆ. ನಾನು ಕರೆಕ್ಟಾಗಿ ಗೊಬ್ಬರ ನೀರು ಹಾಕೋದ್ರಿಂದ ತುಂಬಾ ಹಸ್ರಾಗಿ ಬರುತ್ತೆ ಗಿಡಗಳೆಲ್ಲ. ನೋಡಿ, ಅವರೆಕಾಯಿ ಗಿಡನೂ ಕೂಡ ಇದೆ. ನಿಮಗೆ ಗೊತ್ತು, ನಾನು ಮೊದಲೇ ತೋರಿಸಿದ್ದೀನಿ. ಒಂದೊಂದು ಬುಟ್ಟಿ ಸಹ ಸುಮಾರು ಸಲ ಬಿಡ್ತು. ಇವಾಗ ಸಮ್ಮರ್ ಬಂದಿದೆ ಅಲ್ವಾ, ಅದಕ್ಕೂ ಏಜ್ ಆಗಿಬಿಡ್ತು. ಅದಕ್ಕೆ ಅದು ಈಗ ಅವರೆಕಾಯಿ ಕಮ್ಮಿ ಆಗಿದೆ. ನೋಡಿ, ಒಂದೆರಡು ಗಿಡ ಇದೆ ಅಷ್ಟೇ. ಎಲ್ಲ ಗಿಡ ಒಣಗಿತ್ತು ಅಂದ್ಬಿಟ್ಟು ಕಿತ್ತಾಕ್ಬಿಟ್ಟೆ ನಾನು. ನೋಡ್ಬೋದು, ಸ್ವಲ್ಪ ಸ್ವಲ್ಪ ಸಿಗುತ್ತೆ ಅವರೆಕಾಯಿ ಕೂಡ. ಒಂದಷ್ಟು ಸಿಕ್ಕಿದ್ರೆ ನಮಗೆ ಮನೆಯಲ್ಲಿ ಪಲಾವು, ಸಾಂಬಾರು ಏನು ಬೇಕಾದರೂ ನಾವು ಮಾಡ್ಕೋಬೋದು ಅಂತ ನಾನು ಹಿಂಗೊಂದು ನಾಲ್ಕು ನಾಲ್ಕು ಗಿಡ ಹಾಕ್ಕೊಂಡಿರ್ತೀನಿ ಎಲ್ಲ ಕಡೆ. ನೀವು ನೋಡ್ಬೋದು ನಮ್ಮ ಗಾರ್ಡನಲ್ಲಿ ಹೇಗಿದೆ ಅಂತ. ಚೊಟ್ಟು ಕೂಡ ಇದೆ, ತುಂಬ ಎಳೆಯದು. ಅದನ್ನೇನು ಕಿತ್ಕೊಳ್ಳೋಕೆ ಹೋಗಲ್ಲ. ನನಗೆ ಎಷ್ಟು ಬೇಕೋ ಬಲ್ತಿರೋದು ಮಾತ್ರ ನಾನು ತೊಗೊಳ್ತೀನಿ ಅಷ್ಟೇ. ನೋಡಿ, ಒಂದಿಷ್ಟು ಸಿಕ್ಕಿದೆ. ಟೊಮೊಟೊ ಕೂಡ ಗೈಸ್ ಪಕ್ಕದಲ್ಲಿ ನೋಡ್ಬೋದು ನೀವು. ಟೊಮೊಟೊ ಕೂಡ ನಾನು ಬೆಳಿತೀನಿ. ಎಷ್ಟು ಬರುತ್ತೆ ಅಂತ ನನಗಂತೂ ಮನೆಗಾಗುತ್ತೆ. ನಾನು ರಿಲೇಷನ್ಗೂ ಕೂಡ ಕೊಡ್ತೀನಿ ಜಾಸ್ತಿ ಬಂದರೆ. ಇವಾಗ ಇನ್ನೂ ಜಾಸ್ತಿ ಬಂದಿಲ್ವಲ್ಲ, ಅದಕ್ಕೆ ನಾನು ಮನೆ ಬಳಕೆಗೆ ಮಾತ್ರ ನಾನು ಇದನ್ನು ಇಟ್ಕೊಂಡಿದ್ದೀನಿ ಅಷ್ಟೇ. ಗೈಸ್, ನೀವು ಒಂದು ಪಾಟ್ಗೂ ಕೂಡ ಹಾಕೋಬೋದು. ನಾವು ಟೊಮೊಟೊನ ಯೂಸ್ ಮಾಡಿಬಿಟ್ಟು ಅದ್ರ ಬೀಜಗಳಿರುತ್ತೆ ಅಲ್ವಾ, ಅದನ್ನೆಲ್ಲ ನಾವು ಡಸ್ಟ್ಬಿನ್ಗೆ ಹಾಕೋ ಬದಲು ಒಂದು ಪಾಟ್ಗೆ ನಾವು ಹಾಕಿಟ್ಕೊಂಡ್ರೆ ಅಲ್ಲಿ ನಮಗೆ ಅದು ಗಿಡ ಆಗುತ್ತೆ. ಅದನ್ನು ತಗೊಂಡು ಹೋಗ್ಬಿಟ್ಟು ನಾವು ನೆಟ್ಕೋಬೋದು. ನೋಡಿ, ಈ ಥರ ಮಾಡ್ಕೋಬೋದು. ಎಷ್ಟು ಚೆನ್ನಾಗಿದೆ, ರಸಭರಿತವಾಗಿದೆ ಟೊಮೊಟೊ ಕೂಡ. ಸ್ಫಟಿಕ ಕೂಡ ಗೈಸ್ ನೋಡಿಕೊಂಡು ನೀವು ಬರ್ಬೋದು. ನೋಡಿ, ಬ್ಲೂ ಸ್ಫಟಿಕ ಕೂಡ ಹೆಂಗೆ ಹೂಗಳು ಬಂದಿದೆ ಅಂತ. ಅದರಲ್ಲಿ ಬೀಜ ಕೂಡ ಆಗುತ್ತೆ ಅಲ್ವಾ, ಅದು ಯಾವ ಥರ ನಾನು ಬೀಜ ಹಾಕಿ ಅದನ್ನು ಸಸಿ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ಎಲ್ಲ ಬೀಜಗಳು ಬಿಟ್ಕೊಂಡಿದ್ದೀನಿ. ಬಟ್ಲುವ ಗಿಡ ಬೀಜ ಇರ್ಬೋದು, ಸ್ಫಟಿಕ ಬೀಜ ಇರ್ಬೋದು, ಆಮೇಲೆ ಕನಕಾಂಬರ ಬೀಜ ಇರ್ಬೋದು. ಅದೆಲ್ಲ ನೆಕ್ಸ್ಟ್ ವಿಡಿಯೋಲ್ಲಿ ನಿಮಗೆ ನಾನು ತೋರಿಸ್ಕೊಂಡು ಬರ್ತೀನಿ. ಸುಮಾರು ಬೀಜಗಳು ಆಗಿದೆ. ಬ್ಲೂ ಕಲರ್ದು ಇದೆಯಲ್ಲ ವಿಷ್ಣುಪ್ರಿಯ ಹೂವು, ಅದ್ರ ಬೀಜನೂ ಕೂಡ ಆಗಿದೆ. ಎಲ್ಲ ಗಿಡದ್ದು ಬೀಜಗಳನ್ನ ನಾನು ನೆಕ್ಸ್ಟ್ ವಿಡಿಯೋವಲ್ಲಿ ನಿಮ್ಗೆ ತೋರಿಸ್ತೀನಿ.
ಗೈಸ್, ನಮ್ಮ ಗಾರ್ಡನ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಚಿಕ್ಕದಾಗಿದ್ದರೂ ಕೂಡ ಚೊಕ್ಕವಾಗಿದೆ, ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದೀನಿ. ಅಷ್ಟೇನು ಗಲೀಜೆಲ್ಲ ಮಾಡಲ್ಲ ನಾನು ಯಾವಾಗಲೂ ಕೂಡ. ನಾನು ಇಲ್ಲದೆ ಹೊರಗಡೆ ಒಂದು ತ್ರೀ ಡೇಸ್ ಫೈವ್ ಡೇಸ್ ಹೋಗ್ಬಿಟ್ರೆ ಮಾತ್ರ ನನ್ನ ಗಾರ್ಡನ್ ಗಲೀಜಾಗಿಬಿಡುತ್ತೆ. ಅದೇನಿಲ್ಲ, ಗಿಡಗಳ್ದು ಎಲೆ ಉದುರುತ್ತೆ ಅಷ್ಟೇ, ಅದೇ ಗಲೀಜ್ ಅಂತ ಕಾಣಿಸುತ್ತೆ. ಮತ್ತು ನೀರೆಲ್ಲ ಗಿಡಕ್ಕೆ ಹಾಕಬೇಕಾದ್ರೆ ಸ್ವಲ್ಪ ನೀರು ಹರಿದು ಕಸಗಳೆಲ್ಲ ಒಗ್ಗೂಟ್ಕೊಂಡು ಅದು ಗಲೀಜಾಗಿರುತ್ತೆ ಅಷ್ಟೇ. ಬೇರೆ ಟೈಮಲ್ಲೆಲ್ಲ ತುಂಬಾ ಚೆನ್ನಾಗಿರುತ್ತೆ ಗಾರ್ಡನ್ನು. ನಾವು ಗಾರ್ಡನ್ ಮಾಡಿದ್ಮೇಲೆ ಮಗು ಥರ ನೋಡ್ಕೋಬೇಕು, ಯಾಕಂದರೆ ನಾವು ಊಟ ಮಾಡ್ತೀವಿ, ಅದು ಗಿಡಗಳಿಗೂ ನೀರು ಮತ್ತು ಗೊಬ್ಬರ ಎಲ್ಲ ಕೊಡಬೇಕಲ್ವ. ಆವಾಗ ಆ ಗಿಡ ಮುದ್ದು ಮುದ್ದಾಗಿ ಬೆಳೆದು ಹೂಗಳೆಲ್ಲ ಕೊಡುತ್ತೆ. ಫ್ರೆಂಡ್ಸ್, ನೀವು ನೋಡ್ಬೋದು ನೋಡಿ, ಕನಕಾಂಬರ ಗಿಡದಲ್ಲಿ ಬೀಜಗಳು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡಿ. ಉದ್ದುದ್ದಕ್ಕಿದೆ, ಅದರೊಳಗಡೆ ಬೀಜ ಇರುತ್ತೆ. ನಾವು ಅದನ್ನು ಬಿಡಿಸ್ಕೋಬೇಕು. ಅದು ಒಣಗಿದೆ ಕೂಡ, ಇವಾಗ ಆಲ್ರೆಡಿ ಬೀಜ ಆಗಿದೆ ಅಂತಾನೆ ಅದು. ನೋಡಿ, ಹೂಗಳು ಕೂಡ ಹರಡಿದೆ. ಅದು ಹರಳಿರೋ ಹೂಗಳೆಲ್ಲ ಬಿಡ್ಸ್ಕೊಬಿಡ್ತೀನಿ ಇವತ್ತು. ಬಿಡಿಸ್ಕೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬೀಜನ ಯಾವ ರೀತಿ ನಾನು ನಾಟಿ ಮಾಡ್ತೀನಿ ಅಂತ ನಿಮಗೆ ವಿಡಿಯೋ ಮುಖಾಂತರ ತೋರಿಸ್ತೀನಿ. ಮೊದಲೇ ಹೇಳಿದ್ನಲ್ವ, ಕುಂಬಳ ಗಿಡ ಒಣಗೋಗಿದೆ ಕಿತ್ತಾಕ್ಬಿಡ್ತೀನಿ ಅಂತ. ಕುಂಬಳದ ಕಾಯಿನ ಬಿಡಿಸ್ಕೊಂಡೆ. ಇವಾಗ ನಾನು ಅದ್ರ ಗಿಡ ಎಲ್ಲ ಕಿತ್ತಾಕ್ಬಿಟ್ಟು ಕ್ಲೀನ್ ಮಾಡ್ತಾ ಇದ್ದೀನಿ, ನೀವು ನೋಡ್ಬೋದು. ಯಾಕಂತಂದರೆ ಆ ಗಿಡ ಇದ್ದರೆ ಅದು ಫಂಗಸ್ ಬೇರೆ ಇದೆಯಲ್ವ, ಅದೆಲ್ಲ ಆಗ್ಬಿಟ್ಟಿರುತ್ತೆ. ಅದನ್ನು ನೀಟಾಗಿ ಮಣ್ಣೆಲ್ಲ ಒಂದು ಹದ ಮಾಡಿಕೊಂಡು ಅದನ್ನು ನೀಟ್ ಮಾಡಿದ್ರೆ ನಾವು ಯಾವುದಾದ್ರೂ ಬೀಜ ಕೂಡ ಹೊಸದಾಗಿ ಹಾಕ್ಬೋದು. ಅದಕ್ಕೆ ಅದೆಲ್ಲ ಕಡ್ಡಿಗಳೆಲ್ಲ ಕೊಟ್ಟಿದ್ದೆ ಆ ಗಿಡಕ್ಕೆ. ಆ ಬಳ್ಳಿ ಹಬ್ಬಿತ್ತಲ್ವ, ಅದರಿಂದ ಅದಕ್ಕೆ ಇದೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ ಇವಾಗ. ನೋಡಿ ಗೈಸ್, ಅದು ಒಣಗೋಗಿರೋ ಎಲೆಯಲ್ಲೂ ಕೂಡ ಆ ವೈಟ್ ಫಂಗಸ್ ಇದೆ, ನೀವು ನೋಡ್ಬೋದು ಎಷ್ಟರ ಮಟ್ಟಿಗೆ ಅದು ಫಂಗಸ್ ಬಂದಿದೆ ಅಂತ. ಬ್ಲಾಕ್ ಇಲ್ಲಾಂದರೆ ವೈಟು ಸ್ಟಾರ್ಟ್ ಆಗಿಬಿಡುತ್ತೆ ಎಲ್ಲ ಗಿಡಕ್ಕೂ ಕೂಡ. ಈಗ ನೀವು ಊರಲ್ಲಿ ನೋಡ್ಬೋದು, ಈಗ ತೋಟದಲ್ಲಿ ಕೂಡ ಎಲ್ಲ ತರಕಾರಿಗಳನ್ನೆಲ್ಲ ಹಾಕಿರ್ತಾರೆ. ಈಗ ಅಮ್ಮನ ಮನೆಯಲ್ಲೂ ಕೂಡ ಚಪ್ರದವರೆಕಾಯಿ ಗಿಡ ಹಾಕಿದ್ರು, ಅದು ಕೂಡ ಹುಳ ಬಂದ್ಬಿಟ್ಟಿತ್ತು. ಆವಾಗ ಔಷಧಿ ಸ್ಪ್ರೇ ಮಾಡಿದ್ಮೇಲೆ ಫುಲ್ ಎಲ್ಲ ಹೋಗ್ಬಿಡ್ತಂತೆ. ಹೋಗಾದ್ಮೇಲೆ ನೀಟಾಗಿ ಚಪ್ರದವರೆಕಾಯಿ ಎಲ್ಲ ಬಿಟ್ಟಿತ್ತಂತೆ. ಅವಾಗ ನಮ್ಗೆ ತಂದು ಕೊಟ್ಟಿದ್ರು ಅವರು. ನೋಡಿ, ಯಾವುದೇ ವಸ್ತು ಕೂಡ ಈ ಥರ ಹುಳಗಳು ಬಂದ್ಬಿಟ್ಟಾಗ ನಾವು ಔಷಧಿನ ಸ್ಪ್ರೇ ಮಾಡಿಲ್ಲ ಅಂತಂದರೆ ಆ ಫಂಗಸ್ಸೇ ಆಗಲಿ ಹುಳಗಳೇ ಆಗಲಿ ಯಾವೂ ಕೂಡ ಹೋಗಲ್ಲ. ನಾವು ಅದಕ್ಕೆ ನೀಟಾಗಿ ಸ್ಪ್ರೇ ಮಾಡಬೇಕು. ನೋಡಿ, ನಾನು ಅದಕ್ಕೆಲ್ಲ ಬೇರುಗಳಿತ್ತಲ್ಲ, ಅದ್ರ ಕುಂಬಳದ್ದು ಬೇರಿತ್ತಲ್ವ, ಅದನ್ನೆಲ್ಲ ತೆಗೆದು ಅದೆಲ್ಲ ನೀಟಾಗಿ ಕೂಡ ಮಾಡ್ತಾ ಇದ್ದೀನಿ.
ಮಣ್ಣೆಲ್ಲ ಹದ ಮಾಡಲಿಕ್ಕೆ ನಾನು ನೋಡಿ ಯಾವ ಥರ ಗುದ್ದಲಿ ತಗೊಂಡಿದ್ದೀನಿ ಚಿಕ್ಕದನ್ನು. ಅದರಲ್ಲೇ ನಾನು ಯಾವಾಗಲೂ ಕ್ಲೀನ್ ಮಾಡಿ ನೀಟ್ ಮಾಡ್ತೀನಿ. ಯಾಕಂದರೆ ಅದ್ರ ಮಣ್ಣೆಲ್ಲ ಗಟ್ಟಿ ಆಗಿಬಿಟ್ಟಿರುತ್ತೆ ಅಲ್ವ ಬುಡದಲ್ಲೆಲ್ಲ. ನಾವು ನೀರು ಹಾಕಿದಾಗ ಫುಲ್ ಗಟ್ಟಿಯಾಗಿರುತ್ತೆ, ಅದು ಸ್ಮೂತ್ ಬರಬೇಕು. ಅದಕ್ಕೋಸ್ಕರ ಇದನ್ನೆಲ್ಲ ಈ ಥರ ಎಲ್ಲ ಮಾಡಬೇಕು ಮಣ್ಣನ್ನು. ಇವಾಗ ಮುಗೀತು, ಕುಂಬಳ ಗಿಡದ್ದೆಲ್ಲ ಕ್ಲೀನ್ ಮಾಡಾಯಿತು. ಇವಾಗ ಮನೆ ಒಳಗಡೆ ಹೋಗ್ತಾ ಇದ್ದೀನಿ, ಅಲ್ಲಿ ಹೋಗಿ ತಿಂಡಿ ಮಾಡಬೇಕು. ಇದೆಯಾ ಸಂಗಿ?
ನೋಡಿ ನಮ್ಮಮ್ಮ ಎಷ್ಟು, ನೋಡಿ ಇಲ್ಲಿ ತೋರಿಸ್ತೀನಿ, ಎಷ್ಟೊಂದು ಕೊಳ್ಸಿಟ್ಟಿದ್ದಾರೆ ಅಂತ.
ಹಾಂ, ನಿಂಬೆಹಣ್ಣು ಫ್ರಿಡ್ಜಲ್ಲಿ ಇಟ್ಟಿದ್ದೆ, ಒಂದೂವರೆ ತಿಂಗಳಾಯಿತು, ಅದನ್ನು ಯೂಸೇ ಮಾಡಿಲ್ಲ, ನಾನು ನೋಡೇ ಇಲ್ಲ.
ಹ್ಮ್ ಅದಕ್ಕೆ
ಬಾಕ್ಸ್ ತಗೊಂಡು ಬಂದು ಅಲ್ಲಿ ಇಟ್ನಾ, ಹಾಂ, ಕಲರ್ ಚೇಂಜ್ ಆಗಿದೆ.
ಕಲರ್ ಚೇಂಜ್ ಆಗ್ಬಿಟ್ಟಿದೆ.
ಅದನ್ನು ಜ್ಯೂಸ್ ಮಾಡಿ ಫ್ರಿಡ್ಜ್ಗಿಡೋಣ. ಜ್ಯೂಸ್ ತೆಗೆದು ಅದರಲ್ಲಿ ಇದರಲ್ಲಿ ಇರುತ್ತಲ್ಲ, ಜ್ಯೂಸ್ ತೆಗೆದು ಫ್ರಿಡ್ಜ್ಗಿಟ್ರೆ ಅದೇನಾಗುತ್ತೆ ಅಂದರೆ ನಾವು ಯಾವಾಗ ಚಿತ್ರಾನ್ನ ಮಾಡ್ತೀವಿ ಮತ್ತು ಜ್ಯೂಸ್ ಮಾಡಿದಾಗ ನಾವು ಅದನ್ನು ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು.
ನೀವು ಮಾತಾಡ್ತಿದ್ರೆ ವಿಜಿಲ್ ಸೌಂಡ್ ಹೊಡಿತಿದೆ.
ನೀನೇನು ಮಾಡ್ತಾ ಇದೀಯ ಇವಾಗ?
ಅದಕ್ಕೆ ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಇದರಲ್ಲಿ ರಸ ತಗೊಂಡು ಬಾಟ್ಲಿಗೆ ಸ್ಟೋರ್ ಮಾಡಿ ಇಡಬೇಕು.
ಹ್ಞೂ ಹ್ಞೂ ಅಯ್ಯೋ ಅಯ್ಯೋ ಅಯ್ಯೋ, ಬಾಟಲ್ ಸ್ಟೋರ್ ಮಾಡಿ ಇಡ್ತೀಯ. ಮತ್ತು ಇದೇನಕ್ಕೆ ಬಕೆಟು, ಚಿಕ್ಕ ಬಕೆಟು?
ನಮ್ಮಮ್ಮ ನೋಡಿ ಅದು ತುಂಬ್ಕೊಳ್ಳೋಕ್ಕೆ, ತುಂಬ್ಕೊಂಡು ಇಲ್ಲಿ ಉಳಿಬೇಕು.
ಹೌದಾ? ಹ್ಞೂ, ತುಂಬ್ಕೊಂಡು ಇದರಿಂದ ತೆಗೆದು ಅಲ್ಲಿಗೆ ಹಾಕ್ತೀಯಾ?
ಹ್ಞೂ
ಓಹೋ, ಅದಕ್ಕೆ ಬಾಟಲ್ ಇಟ್ಕೊಂಡಿದ್ಯಾ? ಆಯ್ತಪ್ಪ.
ಹಾಂ, ವೇಸ್ಟ್ ಮಾಡಬಾರ್ದು ನಾವು ಅಮ್ಮನ ಥರ ಅಂತ ಅಂದ್ಬಿಟ್ಟು ಬೆಸ್ಟ್ ಮಾಡ್ತಾ ಇದ್ದೆ.
ಹ್ಞೂ, ಏನು ವೇಸ್ಟ್? ಏನು ವೇಸ್ಟಾ?
ವೇಸ್ಟ್ ಅಲ್ಲ, ಇವಾಗ ಬೆಸ್ಟ್ ಮಾಡ್ತೀನಲ್ಲ.
ಹೌದಾ?
ಹ್ಞೂ
ಇಷ್ಟೊಂದು ನಿಂಬೆಹಣ್ಣು ಬೆಸ್ಟ್ ಮಾಡ್ತೀಯಾ? ಹ್ಞೂ, ಆಯ್ತಪ್ಪ, ಮಾಡು. ಜ್ಯೂಸ್ ಮಾಡಿಬಿಟ್ಟು ನೀನು ತೋರಿಸ್ಬೇಕು. ಇಲ್ಲಿ ಕಟ್ ಮಾಡ್ಕೊಂಡಿದ್ಯಾ ಈ ಥರ ಜ್ಯೂಸ್ ಮಾಡಿಬಿಟ್ಟು ತೋರಿಸು, ಓಕೆನಾ?
ಹೌದು. ಹ್ಞೂ ಓಕೆ.
ಹ್ಞೂ, ರಸ ಹಿಂಡ್ತಾ ಇದೆಯಾ?
ಹ್ಞೂ ಎರಡೇ ಹಾಕಿರೋದು, ಎರಡೇ ಹಾಕಿರೋದು.
ಎರಡೆರಡು ಹಾಕೋ ಜೊತೆಯಲ್ಲಿ, ಏನಾಗಲ್ಲ ರಸ ಹಿಂಡ್ಲಿಕ್ಕೆ. ಹ್ಞೂ, ಓಕೆ. ಫುಲ್ ರಸ ಇದೆಯಾ ಏನು? ಒಣಗೋಗ್ಬಿಟ್ಟಿದ್ಯಾ?
ಒಂದು ಇಲ್ಲ ಇದೆ.
ಹ್ಞೂ, ಈ ಥರ ಕ್ರಾಸ್ ಮಾಡಿ ಕೈನೇ ಕಟ್ ಮಾಡಿಬಿಡ್ತಾಳೆ ಇವಳು ಕ್ರಾಸ್ ಮಾಡು ಅಂತಂದರೆ. ನೋಡು ಹಿಂಗೆ.
ಈ ಥರ ಎಲ್ಲ ಮಾಡ್ಬೋದಾ?
ಹ್ಞೂ, ಬ್ರಷಿಂಗ್ ಮಾಡಿಬಿಟ್ಟು ಹಂಗೆ ಮಾಡೋದು ನೀನು.
ಚೀಬುಂಬ
ಅಪ್ಪ, ಓ ಇಷ್ಟೊಂದು ಜ್ಯೂಸ್ ಬಂದ್ಬಿಡ್ತಾ?
ಸುಸ್ತಾಗಿ ಸುಸ್ತಾಗಿ ಹೋಯಿತು ನನ್ನ ಕೈ.
ಲೆಮನ್ ಜ್ಯೂಸು ಸುಸ್ತಾಗಿ ಹೋಯಿತು ಇವಳ ಕೈ.
ನೋಡಿ ಕೈಯೆಲ್ಲ ಹೇಗಾಗಿದೆ.
ಹ್ಞೂ, ಪಾಪ ಕಸ ಗಿಸ ಎಲ್ಲ ಮಡಿಕೊಂಡು ಈ ಮೂತಿ ಹಿಂಗಾಗ್ಬಿಡ್ತು. ಅಯ್ಯಯ್ಯಯ್ಯಯ್ಯೋ, ಇಷ್ಟು ಸಿಪ್ಪೆ ತೆಗ್ದಾ?
ಇಷ್ಟೊಂದು ಸಿಪ್ಪೆ ತೆಗ್ದೆ.
ಹ್ಞೂ, ಮೂತಿ ಪಾಪ ಹೆಂಗಾಗ್ಬಿಡ್ತು ಪಾಪ. ಕೈ ತೊಳಿ ಮೊದಲು, ಬಟ್ಟೆಲಿ ಒರೆಸ್ಬೇಡ. ಹ್ಞೂ, ತಗೊಂಡ್ ಬಾ.
ಎಲ್ಲ ಸೋಸ್ಕೋತೇವೆ.
ಹಾಂ, ಇಲ್ಲಿಗೆ ಸ್ಟೋರ್ ಮಾಡಿ ಇಡ್ತೀಯಾ? ಹ್ಞೂ ಹ್ಞೂ, ಹಂಗೆ ಹಾಕ್ಕೊಳ್ಳಿ.
ಹಿಂಗೆ ಹಾಕೊಳ್ಳಿ. ಫಿಲ್ಟ್ರೇಷನ್ ವಾಟರ್
ಲೆಮನ್ ಜ್ಯೂಸ್ ಹಾಕ್ಕೊಳ್ಳಿ.
ಎಷ್ಟದು
ಇಷ್ಟೇ ಬಂದಿದ್ದು.
ಎಷ್ಟು ಬಂತಾ ಅಷ್ಟೇ ನೋಡಿ, ಎಷ್ಟಕ್ಕೆ ಎಷ್ಟು ಬಂತು.
ಹ್ಮ್
ಸರಿಯಾಗಿ ನೀನು ಹಿಂಡಿಲ್ಲ ಅನ್ಸುತ್ತೆ ನೋಡಿಲಿ, ಹಿಂಡಿಲ್ಲ. ಅಯ್ಯೋ ಇಲ್ಲಿ ಏನ್ ಹಿಂಡಿದ್ಯಾ? ಅಯ್ಯೋ ಎಲ್ಲ ಹಂಗೆ ಇದೆಯಲ್ಲ ನೋಡಿಲಿ, ರಸ ಎಷ್ಟೊಂದಿದೆ ಅಂತ. ವಾ, ನೀಟಾಗಿ ಹಿಂಡ್ಬೇಕು ಮಗ್ನೆ.
ಒಂದೊಂದಷ್ಟು.
ನೋಡಿಲಿ ನೋಡು, ಅಯ್ಯೋ ಇನ್ನೂ ಒಂದು ಬಾಟಲ್ ಆಗುತ್ತೆ. ಈಗ ಕಾಲು ಬಾಟಲ್ ಆಗೈತೆ, ಇನ್ನೊಂದು ಕಾಲು ಬಾಟಲ್ ಆಗುತ್ತೆ.
ಹ್ಮ್
ನೀನು ಎಲ್ಲ ಅರ್ಧಂಬರ್ಧ ಹಿಂಡ್ಬಿಟ್ಟಿದ್ಯಾ.
ಕೈ ಉರಿತಾ ಇದೆ.
ಹ್ಞೂ ಅದೇ ಹುಳಿ ಅಲ್ವಾ ಅದು, ಸಿಟ್ರಿಕಾನು ಫುಲ್ಲು ಹುಳಿ.
Citric acid.
Citric acid citric acid ಆಗಿರೋದ್ರಿಂದ ಕೈಯೆಲ್ಲ ಉರಿ ಬಂದ್ಬಿಡುತ್ತೆ. ಒಂದೊಂದು ಹಾಗೆ ಮಾಡಿದ್ಯಾ, ಒಂದೊಂದು ಚೆನ್ನಾಗಿ ಹಿಂಡಿದ್ಯಾ, ಇನ್ನೊಂದು ಮಾತ್ರ ಹಾಗೆ ಮಾಡಿದ್ಯಾ ನೋಡಿಲ್ಲಿದೆಯಲ್ಲ, ಸುಮಾರು ಹಿಂಡಿಲ್ಲ ನೀನು. ಎಷ್ಟು ಬರುತ್ತೆ ನೋಡು, ನೋಡ್ದಾ? ಈ ಥರ ಹಿಂಡ್ಬೇಕು. ಸರಿ, ಎಲ್ಲ ಹಿಂಡ್ಬಿಟ್ಟು ಹೊರಗಡೆಗೆ ಹಾಕ್ಬಿಡು ಸಿಪ್ಪೆ ಎಲ್ಲ.
Five hundred.
Five ಹಂಡ್ರೆಡಾ?
ಹ್ಞೂ.
ಹಾಂ ಆಯ್ತು. ತುಂಬಾ ನಿಂಬೆಹಣ್ಣಿತ್ತು, ಹಾಗೆ ಫ್ರಿಡ್ಜಲ್ಲಿ ಇಟ್ಬಿಟ್ಟಿದ್ದೆ. ನೋಡಿ ಎಲ್ಲ ಹೇಗಾಗಿದೆ ಅಂತ. ಸ್ವಲ್ಪ ಕಲರ್ ಚೇಂಜ್ ಆಗಿಬಿಟ್ಟಿದೆ ನಿಂಬೆಹಣ್ಣು ಮೇಲೆಲ್ಲ. ಇವಾಗ ಅದನ್ನೆಲ್ಲ ಜ್ಯೂಸ್ ಮಾಡಿಬಿಟ್ಟು ಇಟ್ಕೋತಾ ಇದ್ದೀನಿ. ಯಾಕಂದರೆ ಅದು ಬ್ಲ್ಯಾಕ್ ಫಂಗಸ್ ವೈಟ್ ಫಂಗಸ್ಗೂ ಕೂಡ ಯೂಸ್ ಆಗುತ್ತೆ ಅಂತ ನಾನು ಅದನ್ನು ಜ್ಯೂಸ್ ಮಾಡಿ ಫ್ರಿಡ್ಜಲ್ಲಿ ಸ್ಟೋರ್ ಮಾಡ್ತಾ ಇದ್ದೀನಿ. ಮತ್ತು ಅದು ಚಿತ್ರಾನ್ನ ಕೂಡ ಮಾಡ್ಕೋಬೋದು. ಅದಕ್ಕೆ ನನಗೆ ತಲೆಗೊಳೀತು, ಓ ಇಷ್ಟೊಂದು ನಿಂಬೆಹಣ್ಣು ಜ್ಯೂಸ್ ಇದೆ ಅಲ್ವಾ, ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತೇಳಿ ಇವಾಗ ಚಿತ್ರಾನ್ನಕ್ಕೆಲ್ಲ ರೆಡಿ ಮಾಡ್ತಾ ಇದ್ದೀನಿ.
ಲೆಮನ್ ಇದಕ್ಕೆ ನಾನು ಲೆಮನ್ ರೈಸ್ಗೆ ಸಾಸಿವೆ ಫಸ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ, ಸಾಸಿವೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಹೆಸರುಬೇಳೆ. ಇದು ಯಾರಿಗೆ ಮಾಡಿದ ಕಡಲೆಬೇಳೆ ಅಷ್ಟೆ, ಜಾಸ್ತಿ ಹಾಕಬಾರ್ದು, ಸ್ವಲ್ಪನೇ ಹಾಕಿದ್ದೀನಿ. ಈ ಥರ ಹಚ್ಕೊಂಡಿದ್ದೀನಿ. ಯಾವತ್ತು ಸಣ್ಣದಾಗಿ ಹಚ್ಕೊಂಡ್ರೆ ಬೆಳ್ಳುಳ್ಳಿನ ಟೇಸ್ಟ್ ಬರೋದು, ದಪ್ಪ ದಪ್ಪಕ್ಕೆ ಹಾಕಬಾರ್ದು, ಯಾಕಂದರೆ ಚಿಕ್ಕದಾಗಿದ್ದರೆ ಬಾಯಿ ಟೇಸ್ಟ್ ಚೆನ್ನಾಗಿ ಸಿಗುತ್ತೆ. ಇದನ್ನು ಹಾಕ್ತಾ ಇದ್ದೀನಿ. ಆಮೇಲೆ ಮೆಣಸಿನ್ಕಾಯಿ ಈ ಥರ ಸ್ಲೈಸಾಗಿ ಕಟ್ ಮಾಡ್ಕೊಂಡು ಹಾಕೋಬೇಕು. ನಾನು ಒಟ್ಟಿಗೆ ಹಾಕ್ಬಿಡ್ತೀನಿ, ಕರಿಬೇವು ಕೂಡ ಹೀಗೇನೆ ಹಾಕ್ಬಿಡ್ತೀನಿ. ಆಮೇಲೆ ಕಡಲೆ ಬೀಜ ಹಾಕೋತಾ ಇದ್ದೀನಿ ಈ ಥರ. ಸ್ವಲ್ಪ ಇದು ಫ್ರೈ ಮಾಡ್ಕೊಳ್ಳೋಣ ಈ ಥರ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ನೀವು ಗೋಡಂಬಿನೂ ಕೂಡ ಹಾಕೊಂಡ್ರೆ ತುಂಬಾ ಟೇಸ್ಟ್ ಆಗಿ ಬರುತ್ತೆ. ಗೋಡಂಬಿನೂ ಹಾಕಿ ನಾನು ಯಾವಾಗಲೂ ಹಾಕ್ತಿದ್ದೆ, ಇವತ್ತು ಯಾಕೆ ಸ್ಕಿಪ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ನಾನು ನೋಡಿ ಚಿಕ್ಕವರೆ ಬೇಳೆ ಹಾಕ್ತಾ ಇದ್ದೀನಿ. ಅವರೆಕಾಳನ್ನ ನೆನೆಸ್ಬಿಟ್ಟು ಚಿಟಕ್ಸ್ಕೊಂಡು ನಾನು ಹಾಕ್ತಾ ಇದ್ದೀನಿ. ಟೇಸ್ಟ್ ಕೂಡ ತುಂಬಾನೇ ಸಖತ್ತಾಗಿ ಬರುತ್ತೆ. ಇದು ಚಿಕ್ಕವರೆ ಬೇಳೆ ಚಿತ್ರಾನ್ನ.
ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೋಡಿ. ನಾವು ಜಾಸ್ತಿ ಈ ಅವರೆಕಾಳು ಚಿಟಕ್ ಹಾಕಿರ್ತೀವಲ್ವಾ, ತುಂಬಾ ಬೇಯಿಸ್ಬಾರ್ದು, ಅದು ಕಟ್ಟು ಕಟ್ಟು ಬಂದ್ಬಿಡುತ್ತೆ. ಅದಕ್ಕೆ ನಾವು ಸ್ಮೂತ್ ಆಗಿ ಬೇಯಿಸ್ಕೋಬೇಕು. ನಾನು ಸಾಲ್ಟ್ ಹಾಕ್ತಾ ಇದ್ದೀನಿ ಇವಾಗ. ನೋಡಿ, ಮೆತ್ತಗೆ ಬೇಯಿಸ್ಕೋಬೇಕು, ಸ್ಮೂತ್ ಆಗಿ ಸಿಗ್ಬೇಕು. ನಾನು ಲೆಮನ್ ಹುಳಿ ಹಾಕ್ತಾ ಇದ್ದೀನಿ ನೋಡಿ. ಅರಿಶಿನ ಪೌಡ್ರ್ ಸೇರಿಸ್ಕೊಳ್ಳೋಣ. ನೋಡಿ, ಸೇರಿಸ್ಕೋಬೇಕು ಅರಿಶಿನ ಪೌಡರು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೋಡಿ, ಸೀಸನ್ ಅಲ್ವಾ, ಅದಕ್ಕೋಸ್ಕರ ನಾನು ಈ ಚಿಕ್ಕವರೆ ಬೇಳೆನ ಆ್ಯಡ್ ಮಾಡ್ತಾ ಇದ್ದೀನಿ ಚಿತ್ರಾನ್ನಕ್ಕೆ. ತುಂಬಾನೇ ಟೇಸ್ಟ್ ಬರುತ್ತೆ. ನಾವು ಚಿಕ್ಕವರೆ ಬೇಳೆ ಇಲ್ಲ ಅಂತಂದ್ರೆ ನಾವು ಗೋಡಂಬಿ ಸಹ ಸೇರಿಸ್ಕೋಬೋದು, ತುಂಬಾ ಸಖತ್ತಾಗಿ ಬರುತ್ತೆ. ಇವಾಗ ನಾವು ಕಾಯಿ ತುರಿನ ಸೇರಿಸ್ಕೊಳ್ಳೋಣ. ಅದು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಹೀಗೆ. ಗೊಜ್ಜು ಕೂಡ ರೆಡಿ ಆಯಿತು. ಎಷ್ಟು ಘಮ ಬರ್ತಿದೆ ಅಂದರೆ ತುಂಬಾ ಘಮ ಬರ್ತಿದೆ. ಚಿತ್ಕವರೆ ಬೇಳೆ ಅಂತೂ ಹಾಕ್ಬಿಟ್ರಂತೂ ಚಿತ್ರಾನ್ನಕ್ಕೆ ತುಂಬಾ ಟೇಸ್ಟ್ ಇರುತ್ತೆ. ಸ್ವಲ್ಪ ಗರಿ ಮಾಡಬಾರ್ದು ಚಿತ್ಕವರೆ ಬೇಳೆನ, ಸ್ವಲ್ಪ ಸಾಫ್ಟ್ ಇರಬೇಕು. ತುಂಬ ಸಖತ್ತಾಗಿ ಬರುತ್ತೆ ತಿನ್ನಲಿಕ್ಕೆಲ್ಲ. ಒಂದು ವಡೆ ಒಂದು ಸ್ವಲ್ಪ ಚಟ್ನಿ ಇದ್ಬಿಟ್ರಂತೂ ತಿನ್ನಲಿಕ್ಕೆ ಏನು ಆಹಾ ಆನಂದ.
ನೋಡಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು.
ರುಚಿ ರುಚಿಯಾದ ಚಿತ್ರಾನ್ನ ಕೂಡ ಇದು.
ಎಷ್ಟು ಚೆನ್ನಾಗಿ ಬರ್ತಾ
ಇದೆ ಉದುರುದಾಗಿ ತುಂಬಾ ಚೆನ್ನಾಗಿ ಬರುತ್ತೆ, ಸ್ಪೈಸಿಯಾಗೂ ಇರುತ್ತೆ, ಸಖತ್ತಾಗಿರುತ್ತೆ ತಿನ್ನಲಿಕ್ಕೆ. ಅವರೆಕಾಳಲ್ವಾ, ಅದರಿಂದ ಟೇಸ್ಟು ಕೂಡ ಚೆನ್ನಾಗಿ ಬಂದ್ಬಿಡುತ್ತೆ. ಹಿಂಗೆ ಸ್ವಲ್ಪ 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 ಕಲಿಸ್ಬೇಕು ಈ ಥರ. ಒಂದೇ ಸಲ ಕಲ್ಸಕ್ಕೆ ಹೋಗ್ಬಿಟ್ರೆ ಅನ್ನ ಎಲ್ಲ ಮುದ್ದೆ ಆಗ್ಬಿಡುತ್ತೆ. ಮೀಡಿಯಮ್ ಆಗಿ ನೀವು ಅನ್ನನ ಕುಕ್ ಮಾಡ್ಕೋಬೇಕು. ಇಲ್ಲ ಅಂತಂತಂದರೆ ಬೇಯಿಸ್ಬಿಟ್ರೆ ಚಿತ್ರಾನ್ನಕ್ಕಷ್ಟು ಟೇಸ್ಟ್ ಬರಲ್ಲ. ನಾವು ಕರೆಕ್ಟಾಗಿ ನೀರನ್ನ ರೈಸ್ಗೆ ಆ್ಯಡ್ ಮಾಡಿ ಕರೆಕ್ಟಾಗಿ ಚಿತ್ರಾನ್ನ ಮಾಡಬೇಕು ಅಂತಂದರೆ ಈ ಕಡೆ ಬೆಂದಿರಬಾರ್ದು, ಆ ಥರನೂ ಮಾಡಬಾರ್ದು. ಸ್ವಲ್ಪ ಬೇಯಬೇಕು, ಯಾಕಂತಂದರೆ ರೈಸ್ ಥರನೇ ಬೇಯಬೇಕು, ಮುದ್ದೆ ಹಾಕಬಾರ್ದು. ಮುದ್ದೆ ಆದರೆ ಟೇಸ್ಟ್ ಹೋಗ್ಬಿಡುತ್ತೆ. ಈಗ ರೆಡಿ ಇದೆ, ನೋಡ್ಬೋದು, ಸಖತ್ತಾಗಿದೆ. ಇವಾಗ ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ವಡೆ ಹಾಕೊಂಡು ತಿಂದ್ಬಿಟ್ರಂತೂ ತುಂಬಾ ಸಖತ್ತಾಗಿರುತ್ತೆ. ವಡೆ ಬೇಕು, ಬಿಸಿ ಬಿಸಿ ವಡೆ ಬೇಕು, ಸೈಡಲ್ಲಿ ಎರಡು ವಡೆ ಇಟ್ಕೊಂಡು ಈ ರೈಸ್ ಲೆಮನ್ ರೈಸ್ ಹಾಕೊಂಡು ತಿಂದ್ಬಿಟ್ರಂತೂ ತುಂಬಾ ಸಖತ್ತಾಗಿರುತ್ತೆ. ಚಿಕ್ಕವರೇ lemon rice ready to eat.
Friends, ನೀವು ಮಿಸ್ ಮಾಡದೆ ಈ ರೆಸಿಪಿನ ಒಂದ್ಸಲ ಟ್ರೈ ಮಾಡಿ.
I'm eagerly waiting.
ಚಿತ್ಕವರೆ ಬೇಳೆ ಅಂತೂ ಹಾಕ್ಬಿಟ್ಟೆ ಮಾಡಿ ಚಿತ್ರಾನ್ನ ಸಖತ್ತಾಗಿರುತ್ತೆ.
ಸರ್ವ್ ಮಾಡ್ಕೊಳ್ತಾ ಇದ್ದೀರಾ?
ಹಾಂ, ಸರ್ವ್ ಮಾಡ್ಕೋತಾ ಇದ್ದೀನಿ. ಇವಾಗ ವಡೆಗೆ ಈಗ ನೆನೆಸಿದ್ದೀನಿ.
ಲೇಟು, ಅದಕ್ಕೆ ಚಿತ್ರಾನ್ನ ಮಾಡಿಟ್ಬಿಟ್ಟಿದ್ದೀನಿ. ಈಗ ಟೈಮ್ ಆಗಿಬಿಡುತ್ತೆ ಎಲ್ಲರಿಗೂ ಕೂಡ ಕೊಡಲಿಕ್ಕೆ ಅಂತ, ಅದಕ್ಕೋಸ್ಕರ ನಿಮಗೆ ಕೊಡ್ತಾ ಇದ್ದೀನಿ. ಅಂದರೆ ವಡೆ ತುಂಬ ಟೇಸ್ಟು ಸೂಪರ್ ಆಗಿರುತ್ತೆ.
ಕಾಂಬಿನೇಷನ್.
Ready to eat.
ಹ್ಞೂ.
Super ಆಗಿದೆ. ಅಮ್ಮ ಮಾಡಿದ್ದು ಸಖತ್ತಾಗಿ ಮಾಡಿದ್ದಾರೆ, ತುಂಬ ಸಖತ್ತಾಗಿದೆ, ನ್ಯಾಚುರಲ್ ಆಗಿದೆ.
ಹೌದಾ ಸ್ಯಾನ್?
I love it.
ಯಾ, ನಾನು ಟೇಸ್ಟ್ ಮಾಡಿ ಹೇಳ್ತೀನಿ. ಸೂಪರ್.
ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ.